ರೈತ ಬಾಂಧವರಿಗೆ ನಮಸ್ಕಾರಗಳು. ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ರಾಯಚೂರಿನ ಬೀಜ ಘಟಕದಲ್ಲಿ ನಾನು ವಿಶೇಷ ಅಧಿಕಾರಿ ಬೀಜ ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿ ವಿಶೇಷ ಅಧಿಕಾರಿ ಬೀಜ ಅಂತ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮ ಬೀಜ ಘಟಕದಲ್ಲಿ ಹಿಂಗಾರಿಗೆ ಬೇಕಾದಂಥ ವಿವಿಧ ಬೆಳೆಗಳ ಆ, ಉತ್ಕೃಷ್ಟವಾದ ತಳಿಗಳನ್ನು ಅಭಿವೃದ್ಧಿಪಡಿಸಿಬಿಟ್ಟು ರೈತರಿಗೆ ತಲುಪಿಸುವ ಒಂದು ಆ, ಯೋಚನೆಯಲ್ಲಿ ನಾಳೆ ದಿನಾಂಕ ಇಪ್ಪತ್ತೈದರಂದು ಬೀಜ ದಿನೋತ್ಸವ, ಅದರ ಜೊತೆಗೆ ಹಿಂಗಾರಿಗೆ ಬೇಕಾದಂಥ ಬೀಜಗಳ ಬೀಜಗಳನ್ನು ರೈತರಿಗೆ ತಲುಪಿಸುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲೂ ಪ್ರಮುಖವಾಗಿ ಹಿಂಗಾರಿಗೆ ಬೇಕಾದಂಥ ಕಡಲೆಯಲ್ಲಿ ನಮ್ಮಲ್ಲಿ ಎರಡು ತಳಿಗಳಿದ್ದಾವೆ. ಒಂದು ಜೆ ಜೆ ಲೆವೆನ್ ಅಂತ ಹೇಳಿಬಿಟ್ಟು, ಇನ್ನೊಂದು B G triple one dash ಅನ್ನೋ ಅಂತ ಒಂದು ತಳಿಗಳ ಬೀಜ ಲಭ್ಯತೆ ಇದೆ. ಅದ್ರ ಜೊತೆಗೆ ಇನ್ನೊಂದು ಪ್ರಮುಖವಾದ ಬೆಳೆ ಅಂತಂದರೆ ಕುಸುಬೆ ಬೆಳೆ. ಅದರಲ್ಲಿ I S F seven six four ಅನ್ನೋ ಅಂತ ಒಂದು ತಳಿಯ ಬೀಜ ನಮ್ಮಲ್ಲಿ ಲಭ್ಯತೆ ಇದೆ. ಮತ್ತು ಸ್- ನಮ್ಮ ವಿಶ್ವವಿದ್ಯಾಲಯದಿಂದಲೇ ಅಭಿವೃದ್ಧಿಪಡಿಸಿದಂಥ ಸಂಕರಣ ತಳಿ, ಸೂರ್ಯಕಾಂತಿ ಸಂಕರಣ ತಳಿ R S F S seven hundred, ಅದರದ್ದು ಬೀಜಗಳ ಲಭ್ಯತೆ ಕೂಡ ಇದೆ. ಸೊ ಹಾಗಾಗಿ ಹಿಂಗಾರಿಗೆ ಬೇಕಾದಂಥ ಉತ್ಕೃಷ್ಟವಾದ ಬೀಜಗಳನ್ನು ರೈತರು ನಮ್ಮ ಬೀಜ ಘಟಕದಲ್ಲಿ ಬಂದು ಆ, ಬೀಜಗಳನ್ನು ತೆಗೆದುಕೊಂಡು ಹೋಗಲು ಈ ಒಂದು ಈ- ತೆಗೆದುಕೊಂಡು ಹೋಗಲು ವಿನಂತಿಸಿಕೊಳ್ಳುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ಡಾಕ್ಟರ್ ಅರುಣ್ ಕುಮಾರ್ ಹೊಸಮನಿ, ವಿಶೇಷಾಧಿಕಾರಿ ಬೀಜ, ಬೀಜ ಘಟಕ, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ, ರಾಯಚೂರು. ನನ್ನ ಮೊಬೈಲ್ ಸಂಖ್ಯೆ nine double four nine seven six two one seven five.